ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಶಕ್ತಿ ಮಾತಾಡ್ತಿರೋದು. So welcome back to my channel Shakti Talksಗೆ ಸ್ವಾಗತ. ಏನಪ್ಪ ಬ್ಯಾಕ್ಗ್ರೌಂಡ್ ಚೇಂಜ್ ಇದೆ ಅಂತ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನಾನು ನಮ್ಮ ಅಪ್ಪ ಊರಲ್ಲಿದ್ದೀನಿ. ಏನಕ್ಕಪ್ಪ ಅನ್ನೋದಾದರೆ ನಮ್ಮ ಅಪ್ಪ ಊರಲ್ಲಿ ಇವತ್ತು ಹಬ್ಬ ಇದೆ. ಸೊ ಹಾಗಾಗಿ ಅಪ್ಪ ಊರಿಗೆ ಬಂದಿದ್ದೀನಿ. ಆ್ಯಂಡ್ ಮೊದಲನೇದಾಗಿ ಒಂದು ವಿಷಯ ಹೇಳಬೇಕಿತ್ತು. ಇವತ್ತು ನಮ್ಮ ಕಸಿನ್ ಸಿಸ್ಟರ್ದೊಬ್ರದ್ದು ಮದುವೆ ಆಗಿದೆ. ಸೊ ನನ್ನ ಕಡೆಯಿಂದ, ನನ್ನ ಯೂಟ್ಯೂಬ್ ಕಡೆಯಿಂದ ಒನ್ ಸೆಕೆಂಡ್ ಈ ಒಂದು ವಿಡಿಯೋನ ಅವ್ರು ನೋಡ್ತಾ ಇದ್ದರೆ happy married life once again, ಯಾವತ್ತು ನಗ್ನಗ್ತಾ ಖುಷಿಯಾಗಿರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಮ್ಯಾಟ್ರ್ ಶುರು ಮಾಡೋಣ. ಆ್ಯಂಡ್ ಗೈಸ್, ಇವತ್ತು ನಮ್ಮ ಅಪ್ಪ ಊರ ಹಬ್ಬ. ಸೊ ಈ ಒಂದು ಊರನ್ನ ಮಾಡಗಿರಿ ಕರ್ತೋಕ ಅಂತ ಹೇಳ್ತಾರೆ. ಇಲ್ಲಿರುವಂಥ ಹಬ್ಬ ವರ್ಷಕ್ಕೊಂದ್ಸಲಿ ಬರುತ್ತೆ. ನಾನು ಬೇಸಿಕಲಿ ಗೈಸ್, ನಾನು ಫೋರ್ತ್ ಸ್ಟ್ಯಾಂಡರ್ಡಿಂದನೂ ಅಷ್ಟೇ ಈಗಿನವರೆಗೂ ವರ್ಷಕ್ಕೊಮ್ಮೆ ಬಂದು ಈ ಒಂದು ಹಬ್ಬನ ನಾನು ವಿಸಿಟ್ ಮಾಡೇ ಮಾಡ್ತೀನಿ. ಯಾಕಂದರೆ ನಂಗೆ ಅಷ್ಟು ಖುಷಿ ಈ ಒಂದು ಹಬ್ಬದಲ್ಲಿ. ಯಾಕನ್ನೋದಾದರೆ ಈ ಒಂದು ಹಬ್ಬ ಎಷ್ಟು ಚೆನ್ನಾಗಿ ಅವ್ರನ್ನ ಮಾಡಿಕೊಡ್ತಾರೆ ಅನ್ನೋದಾದರೆ, ದೇವ್ರಿಗೆ ಒಂದು ಪೂಜೆ ಸಲ್ಲಿಸೋದಾಗಿರಲಿ, ಕೆಂಡ ಆಯ್ದು ಕೆಂಡನ ತುಳಿದು ಒಂದು ಬ್ಲೆಸ್ಸಿಂಗ್ ತಗೊಳ್ಳೋದಾಗಿರಲಿ, ನಿಜವಾಗ್ಲೂ ನೋಡೋದು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅದೆಲ್ಲನೂ ಕಂಪ್ಲೀಟಾಗಿ ನಿಮಗೆ ನಾನು ತೋರಿಸ್ತೀನಿ, ಮಜಾ ಮಾಡೋಣ. ಸೊ ಬನ್ನಿ, ಖುಷಿ ಖುಷಿಯಾಗಿ ಜೋಶಿಂದ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಹೇಳಿ, ಇವತ್ತು ಹಬ್ಬ ಗುರು, ಆ ರೀಸನ್ಗೆ. ಆ್ಯಂಡ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ.
ಆ್ಯಂಡ್ ಅಟ್ ಪ್ರೆಸೆಂಟ್ ಈಗ ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನ ಹತ್ರ ಹೋದಾಗ ಆಲ್ಮೋಸ್ಟ್ ಇವತ್ತು ಜನ ಇದ್ದೇ ಇರ್ತಾರೆ, because of ಇವತ್ತು ಹಬ್ಬ ಆಗಿದ್ರಿಂದ. ಆ್ಯಂಡ್ ಈಗ ನೀವು ನೋಡ್ತಿರೋಂಥ ದೇವ್ರ ಹೆಸರು ಬಂದು ಕೆಂಡದ ಮಾಸ್ತಿ ಅಂತ. ಬನ್ನಿ ಈ ಒಂದು ದೇವಸ್ಥಾನ ಒಳಗೆ ಕರ್ಕೊಂಡು ಹೋಗ್ತೀನಿ. ಸೊ ಶ್ರೀ ರಾಮನಾಥ ಟೆಂಪಲ್ಗೆ ಇವಾಗ ನೀವು ನೋಡ್ತಾ ಇರೋವಂಥದ್ದು. ಸೊ ನಮ್ಗೆ ಎಂಟ್ರೆನ್ಸ್ ಆಗಿದ ತಕ್ಷಣ ಶ್ರೀ ರಾಮನಾಥ ದೇವರು ಕಾಣಿಸ್ತಾರೆ. ಆ್ಯಂಡ್ ರೈಟ್ ಸೈಡ್ ನಿಮಗೆ ಅಡ್ಡಬಾಳಂತಿ ಅಂತ ಒಂದು ದೇವರಿದೆ. ಸೊ ಇಲ್ಲಿ ಇರುವಂಥ ನಂಬಿಕೆ ಪ್ರಕಾರ ಯಾರಿಗೆ ಮಕ್ಕಳಾಗಿಲ್ವೋ ಇಲ್ಲಿ ಬಂದು ಉಡಿ ತುಂಬಿಸಿದ್ರೆ ಅವ್ರಿಗೆ ಮಕ್ಕಳಾಗುತ್ತೆ ಅಂತ ಇಲ್ಲಿ ನಂಬ್ತಾರೆ. ಸೊ ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿರೋ ದಯವಿಟ್ಟು ಇಲ್ಲಿ ಬಂದು ಪೂಜೆ ಮಾಡಿಸಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಈಗ ನಿಮಗೆ ಒಂದು ಲೆಫ್ಟ್ ಸೈಡ್ ಒಂದು ದೇವ್ರು ಕಾಣಿಸುತ್ತೆ. ಇದನ್ನು ನಾವು ನಾಗದೇವತೆ ಅಂತ ಹೇಳ್ತೀವಿ. ಆ್ಯಂಡ್ ಒಳಗಡೆ ಹುತ್ತ ಸಹ ಬೆಳೆದಿರೋದನ್ನ ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಪವರ್ಫುಲ್ ಆದಂಥ ದೇವರು. ಸೊ ಇವರೆಲ್ಲರಿಗೂ ಪೂಜೆ ಮುಗಿಸಿ ವಾಪಸ್ ಮತ್ತೆ ನಾವು ಮನೆಗೆ ಹೊರಟ್ವಿ. ಆ್ಯಂಡ್ ಈವ್ನಿಂಗ್ ಒಂದು ದೊಡ್ಡ ಪೂಜೆ ಇದೆ, ಅದು ಸಹ ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾನು ಮತ್ತು ನಮ್ಮ ದೊಡ್ಡಪ್ಪನ ಮಗ ಹಿಂಗೆ ಸುಮ್ಮನೆ ಕತ್ತಿ ಹಿಡ್ಕೊಂಡು ಪೋಸ್ಗಳು ಕೊಡ್ಬೇಕಾ, ನಮ್ಮ ಅಜ್ಜಿ ಅಡ್ಡ ಬಂದ್ಬಿಟ್ಲು. ನಿಮ್ಗೆ ಕಾಣಿಸ್ತಾ ಇದೆಯಾ ಈ ಒಂದು ಡಿಸೈನು ಒಂದು ಚೈಲ್ಡ್ ಆರ್ಟಿಸ್ಟ್ ಮಾಡಿರೋದು? ಅರ್ಥ ಏನಂತ ನನಗೂ ಗೊತ್ತಿಲ್ಲ.
ಆ್ಯಂಡ್ ಇವಾಗ ಮನೆ ಬಿಟ್ಟು ಹೋಗ್ತಾ ಇದ್ದೀವಿ, ಅಲ್ಲಿ ಪೂಜೆ ಇದೆ ಇಲ್ಲಿ. ಸೊ ಹಾಗಾಗಿ
ಆ್ಯಂಡ್ ನಾವು ಇಲ್ಲಿಗೆ ಬರೋಕ್ಕೂ ಮುಂಚೆನೇ ತುಂಬಾ ಜನ ಸೇರಿಕೊಂಡಿದ್ರು. ಆ್ಯಂಡ್ ಈಗ ನೀವು ನೋಡ್ತಿರುವಂಥವ್ರೆ ಆ ಒಂದು ದೇವ್ರನ್ನ ಎತ್ಕೊಂಡು ಆ ಒಂದು ಕೆಂಡನ ಆಯೋದು. ಆ್ಯಂಡ್ ನೀವು ಇಲ್ಲಿ ನೋಡ್ತಿರ್ಬೋದು ಆ ಒಂದು ಕಳಶಗೆ ಪೂಜೆ ಮಾಡ್ತಿದ್ದಾರೆ. ಇಲ್ಲಿಂದ ಪೂಜೆ ಮಾಡಿ ಎತ್ಕೊಂಡು ದೇವಸ್ಥಾನಕ್ಕೆ ಹೋದ್ರೇ ಕೆಂಡ ಆಯೋಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಅದೇ ಪೂಜೆ ಇಲ್ಲಿ ನಡೀತಾ ಇರೋದು.
ಆ್ಯಂಡ್ ಗೈಸ್, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಆ ಬೊಂಬೆ ಆಕಾರದಲ್ಲಿರುವಂಥ ಮುಖವಾಡಗಳೆಲ್ಲ. ಸೊ ಇದನ್ನೇ ಅವರು ಎತ್ಕೊಂಡು ಆ ಒಂದು ಕೆಂಡನ ಆಯೋದು. ಈ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ದೇವಸ್ಥಾನಕ್ಕೆ ಕೆಂಡ ಆಯ್ದನ್ನ ನೋಡಬೇಕು ಅಂತ. ಬಟ್ ಲಿಟ್ರಲಿ ಇಲ್ಲಿರುವಂಥ ಜನಗಳನ್ನ ನೋಡಿ ಈ ಸಲ ನಾನು ಕನಸೇ ಅಂದ್ಕೊಂಡೆ, ಎಲ್ಲಪ್ಪ ವೀಡಿಯೋ ಮಾಡಲಿ, ಹೆಂಗಪ್ಪ ಮಾಡಲಿ ಅಂತ ಟೆನ್ಷನ್ ತಲೆಯಲ್ಲಿ ಓಡ್ತಾನೆ ಇತ್ತು. ಬಟ್ ಫೈನಲಿ ಅಲಕ್ ಬಲಕ್ಕಲ್ಲಿ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ಗೈಸ್, ನೀವು ನೋಡ್ತಾ ಇರ್ಬೋದು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ, ಇನ್ನೇನು ಸ್ವಲ್ಪ ಹೊತ್ತಲ್ಲೇ ದೇವ್ರು ಬರುತ್ತೆ ಅಂತ. ಸ್ವಲ್ಪ ಹೊತ್ತು ನಮಗೆ ಇಲ್ಲಿ ನಿಂತ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು, ಆ ಶಾಖ ತಡ್ಕೊಳಕ್ಕಾಗದೆ. ಅಂಥದ್ದೆಲ್ಲ ಆ ದೇವ್ರನ್ನ ಹಿಡ್ಕೊಂಡು ಆಯ್ದು ಹೋಗ್ತಾರೆ. ನಿಜವಾಗ್ಲೂ ಆ ದೇವಿದು ಪವಾಡನೇ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಈಗ ನಾನು ತೋರಿಸಿರುವಂಥ ದೇವ್ರ ಹೆಸರು ಕೆಂಡದ ಮಾಸ್ತಿ ಅಂತ. ಈ ಒಂದು ದೇವಿ ಮುಂದೆನೇ ಕೆಂಡನ ಆದೋಗ್ಬೇಕು ಅಂತ ಇಲ್ಲಿರೋ ಊರಿನ ಪದ್ಧತಿ. ಸೊ ಹಾಗಾಗಿ ಕೆಂಡನ ಮುಂದೆನೇ ಇಟ್ಟಿದ್ದಾರೆ. ಈಗ ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ ಕೆಂಡ ಆದೋಗಿರೋದನ್ನ, ದಯವಿಟ್ಟು ಎಲ್ಲರೂ ನೋಡಿ.
ಸೊ ಕೆಂಡ ನೋಡಿಕೊಂಡು ಡೈರೆಕ್ಟ್ ನಾವು ಹೋಗಿದ್ದು ಪೇಟೆ ಸುತ್ತಕ್ಕೆ ಐಸ್ ಕ್ರೀಮ್ ತಿನ್ಕೊಂಡು ಬರುವ ಅಂತ. ಬಟ್ ಬರುವಾಗ ಫೋನಲ್ಲಿರೋ ಚಾರ್ಜು ಹೊಗೆ ಹಾಕೊಂಡ್ಬಿಡ್ತು. ಸೊ ಈ ಒಂದು ವಿಡಿಯೋನ ನಿಮಗೆ ನಾಳೆ ಕಂಟಿನ್ಯೂ ಮಾಡ್ತೀನಿ ವಿತ್ ಒಂದು ಕೋಳಿ ಜೊತೆ.
ಅಮ್ಮ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಆಯ್ತು ಬಿಡುಗರು, ಮಾತಾಡಲ್ಲ. ಇವ್ನು ಹಿಂಗೆ ಹಿಂಗಿದ್ದಾನೆ ಗಾಯ್ಸ್ ಪಾಪ. ಇನ್ನು ಸ್ವಲ್ಪ ಹೊತ್ತಲ್ಲಿ ನನ್ನ ಕೈಗೆ ಬಂದು ಹೆಂಗೆ ಸೇರ್ತಾನೆ ಅಂತ ನೀವೇ ಸ್ವಲ್ಪ ನೋಡಿರಂತೆ ಆಯಿತಾ. ಬೇಜಾನ್ ಎಗರ್ಲಾಡ್ತವನೆ. ಆ್ಯಂಡ್ ಫೈನಲಿ ಅಣ್ಣನ ಕತೆ ಇಲ್ಲಿಗೆ ಮುಗೀತು. ಸೊ ನಾನು ನಮ್ಮ ದೊಡ್ಡಪ್ಪನ ಮಗ ಇಬ್ಬರು ಸೇರಿಕೊಂಡು ಲೈಫಲ್ಲಿ ಯಾರಿಗೂ ಆಪ್ರೇಷನ್ ಮಾಡಿರಲಿಲ್ಲ, ಅದಕ್ಕೆ ಅಟ್ಲೀಸ್ಟ್ ಕೋಳಿಗಾದರೂ ಮಾಡೋಣ ಅಂತ ಮಾಡಿ ಒಳಗಡೆ ಇರುವಂಥ ಅಷ್ಟು ಏನು ಐಟಮ್ಸ್ ಇದೆಯೋ ಎಲ್ಲನೂ ಒಂದೊಂದೇ ಆಚೆ ತೆಗೆದ್ವಿ. ಯಾರ್ಯಾರಿಗೆ ಯಾವ್ಯಾವ ಪೀಸ್ ಬೇಕು, ಯಾರ್ಯಾರಿಗೆ ಲೆಗ್ ಪೀಸ್ ಬೇಕು ಅಂತೆಲ್ಲ ಡಿವೈಡೆಡ್ ಮಾಡಿಕೊಂಡು ಅದು ಹಂಗೆ ಕಟ್ ಮಾಡಿ ಅದಕ್ಕೆ ಫೈನಲಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಒಳ್ಳೆ ಊಟ ಮಾಡ್ದೋ.
ಅಮ್ಮ ಕಾಲು ಹೊಡ್ಕೊಂಡೆ. ಸೊ ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ಲೈಟ್ ಇಲ್ಲ ಅಂತ ಏನೋ ಅಂದ್ಕೊಳ್ಳೋಕೆ ಹೋಗ್ಬಿಡಿ, ಇಲ್ಲಿ ಸ್ವಲ್ಪ ಕರೆಂಟ್ ಇಲ್ಲ, ಹಾಗಾಗಿ ಟಾರ್ಚ್ ಹಾಕೊಂಡು ಬಂದು ಮಾತಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಚಿಕನ್ ಆಗಿರೋದ್ರಿಂದ ಒಳ್ಳೆ ಬ್ಯಾಟಿಂಗ್ ಮಾಡಿ ನಿಂತ್ಕೊಳ್ಳೋಕೆ ಆಯ್ತಿಲ್ಲ, ಅಷ್ಟು ಒಳ್ಳೆ ರೇಂಜಿಗೆ ತಿಂದಿದ್ದೀನಿ. ಇನ್ನೊಂದು ಗೈಸ್ ಅಂದರೆ ನಿಮ್ಗೆ ಹೇಳ್ಬೇಕು ಅನ್ನೋದಾದರೆ, ಕರೆಕ್ಟಾಗಿ ಕ್ಲಿಯರಾಗಿ ಏನೋ ತೋರ್ಸೋಕ್ಕಾಗಿಲ್ಲ, ಸ್ವಲ್ಪ ಅದು ಇದು ಅಂತ ಕೆಲಸ ಜಾಸ್ತಿ ಆಗಿರೋದ್ರಿಂದ ಏನೋ ತೋರ್ಸೋಕ್ಕಾಗಿಲ್ಲ. ಬಟ್ ಎಷ್ಟೆಷ್ಟು ನನ್ನ ಕಡೆಯಿಂದ ಕವರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೆ ಅದಷ್ಟು ಕವರ್ ಮಾಡಿ ನಿಮ್ಮ ಮುಂದೆ ತೋರಿಸಿದ್ದೀನಿ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಆ್ಯಂಡ್ ನಮ್ಮ ಒಂದು ಊರಬ್ಬನ ಯಾರ್ಯಾರೆಲ್ಲ ಇಷ್ಟಪಟ್ಟಿದ್ದೀರ, I hope ನೀವೆಲ್ಲರೂ ಇಷ್ಟಪಟ್ಟಿರ್ತೀರ. ಯಾರಿಗೆಲ್ಲ ಇಷ್ಟ ಆಗಿದೆಯೋ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ಕೊತ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care and love you, bye.